ಇದು DC ಕಚೇರಿ ನೋಡಿ, ಯಾರು ಒಬ್ರು ಬಂದಿಲ್ಲ. ಇಲ್ಲಿ ಜಿಲ್ಲಾ ವ್ಯವಸ್ಥಾಪಕರು ಬಂದಿಲ್ಲ, ಇವಾಗೂ ಯಾರು ಬಂದಿಲ್ಲ.
ಯಾವ ಪೋಸ್ಟ್ ಅಮ್ಮ ನಿಮ್ಮದು?
ಸಾರ್ವಜನಿಕರು ಬರಬೇಕು, ವಾಪಸ್ ಹೋಗಬೇಕು. ಅವ್ರಿಗೆ ಸಾರ್ವಜನಿಕರ ಕೆಲಸಗಳು ಹೆಂಗಾಗ್ತವೆ ಇಲ್ಲಿ?
ಮೇಡಮ್
ಅಲ್ಲ ಸರಿ ಆಯ್ತು, ಫೀಲ್ಡ್ ವರ್ಕ್ ಏನೇನೋ ಇದು ಕೊಡ್ರಿ ನಿಮ್ದು ಏನೇನು.
ಹೇಳಿ ಮೇಡಮ್.
karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಸರ್. ಎಷ್ಟು ಸರ್ ಟೈಮಿಂಗ್ ಸರ್ ನಿಮ್ದು ಆಫೀಸ್ ಟೈಮಿಂಗ್ಸು?
ಸರ್ 10 ಗಂಟೆ ಸರ್.
10 ಗಂಟೆ ಸರ್. ಇನ್ನು ಆಫೀಸಲ್ಲಿ ಯಾರು ಒಬ್ಬರು ಸ್ಟಾಫ್ ಇಲ್ಲ
ಯಾರು ಇಬ್ಬರು ಬಂದಿದ್ದಾರೆ.
ಕಾಲ್ ಮಾಡ್ಕೊಡ್ತೀನಿ ಸರ್.
ಸರ್. ಕಾಲ್ ಮಾಡೋದೆಲ್ಲ ಬೇಡ ಸರ್, ನೀವು ಇಲ್ಲಿ ಬಂದು ಹಾಜರಾತಿ ಪುಸ್ತಕದಲ್ಲಿ ಸೈನ್ ಹಾಕ್ಬಿಟ್ಟು ಆಮೇಲೆ ಈ ಕಡೆ ಹೋಗ್ತಾ ಇದ್ದೀನಿ, ಈ ಥರ MD ಕರೆದಿದ್ದಾರೆ, ಯಾರೋ ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬೇಕು, ಬರ್ದ್ಬಿಟ್ಟು ಹೋಗ್ಬೇಕು ತಾನೆ ಹಾಜರಾತಿ ಬುಕ್ಕಲ್ಲಿ.
ಸರ್, ಆ್ಯಕ್ಚುಲಿ ನಾನೇ ದಿನ ಬಂದು 10 ಗಂಟೆ ತೆಗಿತಿದ್ದಿದ್ದು, ಫಸ್ಟ್ ಟೈಮ್ ಇವತ್ತೇ.
ಹೌದು ಸರ್, ಇಲ್ಲಿ ಏನು ಗೊತ್ತಾ ಸರ್, ಈಗ ನೋಡಿ
ಮತ್ತೆ ಇವತ್ತು ಯಾರು ತೆಗ್ದ್ಬಿಟ್ರು?
ಸರ್ ಈಗ ಅಲ್ಲ, ಒಂದು ನಿಮಿಷ ರೀ
ಏನೇ ಮಾಡೋದು ನನ್ನ ಮೇಲೆ ಆ್ಯಕ್ಷನ್ ಹಾಕ್ತಾರೆ.
ಇವತ್ತು ಯಾರು ತಗೊಂಡಿತ್ತು?
ಇಲ್ಲ ಇಲ್ಲ ಇಲ್ಲ
ಹೌದು ಸರ್, ನಂದು ಕೀ ಕಳ್ದೋಗ್ಬಿಟ್ಟಿತ್ತು ಗಾಡಿದು.
ಏ ಬನ್ನಿ ಸರ್
ಸರ್.
ನೋಡಿ ಸರ್, ಈಗ
ನೀವೆಲ್ಲ.
ರೀಸನ್ನು ಅಲ್ಲ ಅಲ್ಲ, ಹೇಳೋದು ಕೇಳಿ.
ಸರ್ಕಾರದ
ಸುಳ್ಳಲ್ಲ.
ರೀಸನ್ ಹೇಳಬೇಕು, ರೀಸನ್ ನಂಬೋ ಥರ ಹೇಳ್ಬೇಕು ರೀಸನ್.
ಕೆಲಸ ದೇವ್ರ ಕೆಲಸ ಅಂತಾರೆ, ಹೌದಾ ಇಲ್ವಾ?
ಮೊದಲು ನಮಸ್ಕಾರ, ನನ್ನ ಹೆಸರು ನಿಖಿಲ್ ಅಂತ, ಅಡ್ವೊಕೇಟು, karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ.
ಹಾಂ ಅಣ್ಣ, ಹೇಳ್ರಣ್ಣ.
ಬನ್ನಿ, ಜಿಲ್ಲಾ ವ್ಯವಸ್ಥಾಪಕರ ದೇವರಾಜು ಅರಸು ಅಭಿವೃದ್ಧಿ ನಿಗಮ.
ಎಲ್ಲಿ DC office ಹತ್ರ ಇದ್ದೀರಣ್ಣ? DC office ಚಪ್ಪರ್ಕಲ್.
ನೋಡಿ ಇಲ್ಲಿ ನೋಡಿ, ಇದು ಸಮಯ
ಹಾಂ, ಇದ್ದೀರಿ ಇದ್ದೀರಿ. ಎಲ್ಲಿದ್ದೀರಾ ನೀವು?
11 ಗಂಟೆ ಇದುವರೆಗೂ ಯಾರು ಬಂದಿಲ್ಲ.
11 ಗಂಟೆ, ಇದುವರೆಗೂ ಯಾರು ಬಂದಿಲ್ಲ.
ಹಂಗೆ ಅಣ್ಣ, ಲೈವ್ ಮಾಡ್ತಾ ಇದ್ದೀನಿ, ಮಾಡ್ತೀನಿ.
ಪಾಪ ಯಮ್ಮ ಕಸ ತಳ್ತಾ ಇದ್ದಾರೆ, ಇದು ಬಿಟ್ಟರೆ ಬೇರೆ ಯಾರು ಬಂದಿಲ್ಲ.
ಒಬ್ಬ ಅದು ಕ್ಲೀನ್ ಮಾಡೋರು ಬಂದಿದ್ದಾರೆ,
ನೋಡಿ ನಮ್ಮ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿ ಅಂತೆ ನೋಡಿ.
ಒಬ್ಬ ಅಧಿಕಾರಿ ಇಲ್ಲ. ಮೋಹನ್ ಸ್ವಾಮಿ
ಸಹಾಯಕ ಅಭಿವೃದ್ಧಿ ಅಧಿಕಾರಿಗಳು ಮನೋಹರ್ ಸ್ವಾಮಿ KM ಅಂತ, ಯಾರು ಇಲ್ಲ.
ಆ ಸೀಟಲ್ಲಿ ಯಾರು ಇಲ್ಲ.
ಸುಮ್ಮನೆ ಯಾರು ಬೇಕಾದ್ರೂ ಬರ್ಬೋದು, ಎಷ್ಟು ಗಂಟೆ ಆದ್ರೂ ಬರ್ಬೋದು. ಇದು ನಮ್ಮ ಸರ್ಕಾರಿ ವ್ಯವಸ್ಥೆ ಆಗರ, ಇದನ್ನ ಕೇಳೋ ಪ್ರಶ್ನೆ ಮಾಡೋರು ಯಾರು ಇಲ್ಲ. ನೋಡಿ, ಇದು DC ಕಚೇರಿ ನೋಡಿ, ಯಾರು ಒಬ್ರು ಬಂದಿಲ್ಲ. ಇಲ್ಲಿ ಜಿಲ್ಲಾ ವ್ಯವಸ್ಥಾಪಕರು ಬಂದಿಲ್ಲ, ಇವಾಗೂ ಯಾರು ಬಂದಿಲ್ಲ.
ಯಾವ ಪೋಸ್ಟ್ ಅಮ್ಮ ನಿಮ್ಮದು?
ಹಾ, ಏನಮ್ಮ ನಿಮ್ಮ ಹೆಸರು?
ಲಕ್ಷ್ಮಿ.
ಎಷ್ಟಮ್ಮ ಸರ್ ಟೈಮು?
ಟೈಮ್ ಎಷ್ಟಾಗಿದೆ?
11 ಗಂಟೆಗೆ ಬರೋದು ನೀವೆಲ್ಲ?
ಹಾಂ
ಹಾಂ ಅಲ್ಲ
ಎಷ್ಟು ಗಂಟೆಗಮ್ಮ ಟೈಮು? ಮಕ್ಕಳನ್ನ ಕರೆಕ್ಟಾಗಿ ಸ್ಕೂಲ್ ಕಳಿಸ್ತಿರ್ತಾನೆ 9 ಗಂಟೆಗೆ, ನೀವು ಬರ್ಬೇಕಲ್ಲಮ್ಮ. ಹಾ, ಎಲ್ಲಿ ಇವ್ರು ಯಾರು?
ಅಲ್ಲ, ಸಾರ್ವಜನಿಕರಿಗೆ ಹೆಂಗೆ ನೀವು ಸ್ಪಂದಿಸ್ತೀರಾ ಇಷ್ಟೊತ್ತಿಗೆಲ್ಲ ಬಂದರೆ?
ಇವರು ಬಂದಿಲ್ಲ. ಹಾ ನೋಡ್ರಿ, ಎಲ್ಲ ಬಂದು ರಂಗನಾಥ್ ಎಸ್ ಅಂತ ಯಾರು ಒಬ್ರು ಬಂದಿಲ್ಲ.
ನೋಡಿ, ಜಿಲ್ಲಾ ವ್ಯವಸ್ಥಾಪಕರು ರಂಗನಾಥ್ ಎಸ್ ಅಂತ ಹೇಳ್ಬಿಟ್ಟು.
ಕೊಡಿ ಅವ್ರು ರಂಗನಾಥ್ ಹೆಸರು ನಂಬರ್ ಕೊಡಿ.
ಹಾ ಕೊಡಿ ನಂಬರ್, ಮಾಡೋಣ, ಫೋನ್ ಮಾಡ್ರಿ. ನೋಡ್ರಿ, ಈ ಕಡೆ ಒಬ್ರು, ಈ ಕಡೆನೂ ಇಲ್ಲ, ಯಾರು ಇಲ್ಲ.
ಅಲ್ಲ, ಯಾವ
ಈ ಕಡೆ ಯಾರು ಇಲ್ಲ.
ಸರ್, ಇರೋದೇ ಮೂವರು ಸ್ಟಾಫು.
ಆ ಪೋಸ್ಟ್ ಯಾವ್ದು ಮೇಡಮ್? ಮೇಡಮ್
ಒಬ್ಬರು ರಿಕವರಿ ಫೀಲ್ಡ್ ಹೋಗಿದ್ದಾರೆ.
1 2 3.
ಇರಲಿ ಇರಲಿ ಮೇಡಮ್, ಈಗ ನೋಡಿ ಟೈಮ್ ಸೈಡ್ ಬರಬೇಕು. ಸಂಜೆ ಮಾತ್ರ 5 ಗಂಟೆ ಕರೆಕ್ಟಾಗಿ ಹೊರಟು ಬಿಡ್ತಾರೆ ಎಲ್ಲರೂ, ಅಲ್ವಾ?
ಸಂಜೆ 5 ಗಂಟೆಗೆ
ಇಲ್ಲ, ವರ್ಕ್ ಇದೆ. ನಾವು 6 ಗಂಟೆ 6:15.
ಅಲ್ಲ ಅಲ್ಲ ಬೇಡ, ಸರ್ಕಾರಿ ಕೆಲಸ ಟೈಮ್ ಏನಿದೆ ಅದು
ಅಲ್ಲ ಅಲ್ಲ
ಮೇಡಮ್.
ಮಾತ್ರ ಮಾಡಲಿ
ಸರ್ಕಾರಿ
ಮೇಡಮ್ನವರೇ, ಈಗ
ಸಾಕು.
ಕೆಲಸಕ್ಕೆ ನೋ ಟೈಮ್ ಲಿಮಿಟ್ಸ್
ಸರ್ಕಾರಿ ನಿಗದಿಪಡಿಸಿದಂಥ
ಹಾಂ
ಸರಿನಾ? ಬೆಳಿಗ್ಗೆ 24 ಗಂಟೆ ಕೆಲಸ ಮಾಡಬೇಕು ಅಂತಿದೆ.
ಸಮಯದಲ್ಲಿ
ಹೌದು,
ಬಟ್ ಆದ್ರೂ ಕೂಡ ಸರ್ಕಾರ ಏನೋ ಎಷ್ಟು ಗಂಟೆ ಬರ್ಬೇಕು ಮೇಡಮ್? ಕರೆಕ್ಟಾಗಿ 10 ಗಂಟೆಗೆ. 10 ಗಂಟೆಗೆ ಎಷ್ಟು? 9:30ಗ? 10 ಗಂಟೆಗೆ
ನಂಬರ್ ಕೊಡಿ ಮೇಡಮ್ ಅವ್ರದ್ದು.
10:30.
10:30ಗೆ ಬರಬೇಕು. ಹಾಂ, 11 ಗಂಟೆ
11 ಗಂಟೆ ಆಗಿದೆ ಟೈಮ್ ಈಗ.
ನೀವ್ಯಾರು?
ಮಕ್ಕಳನ್ನ ಸ್ಕೂಲ್ಗೆ,
ಈಗ 11 ಗಂಟೆ ಆಗಿದೆ, ಇನ್ನೂ ಯಾರೂ ಇಲ್ಲ ಇಲ್ಲಿ. ಇಲ್ಲಿ ಇನ್ನೂ ಯಾರೂ ಸ್ಟಾಫ್ ಇಲ್ಲ.
ಮಕ್ಕಳು ಸ್ಕೂಲ್ ಕಳ್ಸೋಕೆ ಹಾಂ
ನೀವು ಒಬ್ಬರು ಮಾತ್ರ ಬಂದಿದ್ದೀರಾ.
ಇಲ್ಲಿ
ಇನ್ನು ಇವ್ರು ಬರೋದು ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ನಂಬರ್ ಕೊಡಿ ಮೇಡಮ್.
ನಂಬರ್ ಹಾಕಿ
ಸಾರ್ವಜನಿಕರು ಬರಬೇಕು, ವಾಪಸ್ ಹೋಗಬೇಕು. ಅವ್ರಿಗೆ ಸಾರ್ವಜನಿಕರ ಕೆಲಸಗಳು ಹೆಂಗಾಗ್ತವೆ ಇಲ್ಲಿ?
ಮೇಡಮ್.
ಅಲ್ಲ ಸರಿ ಆಯ್ತು, ಫೀಲ್ಡ್ ವರ್ಕ್ ಏನೇನೋ ಇದು ಕೊಡ್ರಿ, ನಿಮ್ದು ಏನೇನು ಮಾಡಿದ್ದೀರಾ ಫೀಲ್ಡ್ ವರ್ಕ್?
ಮೇಡಮ್, ಯಾವ ಫೀಲ್ಡ್ ವರ್ಕ್ ನೋಡಿದ್ರಿ ಮೇಡಮ್? ನಾವೆಲ್ಲ ಯಾವ ಫೀಲ್ಡ್ ವರ್ಕ್ ಮಾಡ್ತಾರೆ ಅನ್ನೋದೆಲ್ಲ.
ನಮ್ಮದು ಬಯೋಮೆಟ್ರಿಕ್.
ಇಲ್ಲಿ ಬಂದು ಹಾಜರಾಗಿ ಹಾಜರಾತಿ ಬುಕ್ಗೆ ಸೈನ್ ಮಾಡಿ ಅನಂತರ ಹೊರಗಡೆ ಹೋಗ್ಬೇಕು.
ಹೋಗ್ಬೇಕು.
ಹೌದಾ ಇಲ್ಲ?
ದಯವಿಟ್ಟು ನೀವೆಲ್ಲ ಅನ್ಯತಾ ಭಾವಿಸ್ಬಾರ್ದು.
ತಪ್ಪು ತಿಳ್ಕೊಬೇಡಿ ದಯವಿಟ್ಟು ನೋಡಿ, ಸಾರ್ವಜನಿಕರ ಕೆಲಸ ಮಾಡೋಕ್ಕೆ ನೀವೆಲ್ಲ ಇರೋದು.
ಪ್ರತಿಯೊಂದಕ್ಕೊಂದು ಪ್ರೋಟೋಕಾಲ್ ಇರ್ತದೆ ಮೇಡಮ್ ಅವರೇ. ನಿಮಗೆ ಇಲ್ಲಿ ಬಂದ ಮೇಲೆ ಒಂದು ಬಯೋಮೆಟ್ರಿಕ್ ಮಾಡೋದಾಗಿರ್ಬೋದು, ಇಲ್ಲಾಂದ್ರೆ ಹಾಜರಾತಿ ಬುಕ್ಕಲ್ಲಿ ನೀವು ಸಿಗ್ನೇಚರ್ ಮಾಡೋದಾಗಿರ್ಬೋದು, ಯಾವ ಟೈಮಿಗೆ ಇನ್ ಆಗಿದ್ದೀವಿ, ಯಾವ ಟೈಮಿಗೆ ಔಟ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಮಾಹಿತಿ ಇರಬೇಕು.
ಮಾಹಿತಿ ಇರಬೇಕಲ್ವ ಮೇಡಮ್? ಕೊಡಿ ನಂಬರ್ ಕೊಡಿ ಅವ್ರದ್ದು.
ನೀವು ಫೀಲ್ಡ್ ವರ್ಕ್ ಮಾಡಿಕೊಂಡು ಮಧ್ಯಾಹ್ನ ಬಂದ್ರೂ ಓಕೆನಾ?
ಹಾಂ,
ಅವ್ರ ಹೆಸರು ಜಿಲ್ಲಾ ವ್ಯವಸ್ಥಾಪಕರು, ಅವ್ರ ಹೆಸರು
ಫೀಲ್ಡ್ ವರ್ಕ್ ಮಾಡಿದ್ದೀರಾ ಅಂತ ಏನು ಪ್ರೂಫ್ ಇರ್ತದೆ ಫೀಲ್ಡ್ ವರ್ಕ್ ಮಾಡಿರ್ತೀರ ಅಂತ?
ಫೀಲ್ಡ್ ವರ್ಕ್ ಮಾಡಿದ್ವಿ ಅಂತ ಏನು ಪ್ರೂಫಾ?
ತೋರ್ಸಪ್ಪ ಮಣಿ.
ಅಲ್ಲಲ್ಲ,
ನೋಡಿ, ಜಿಲ್ಲಾ ವ್ಯವಸ್ಥಾಪಕರು ರಂಗನಾಥ್
ನಮ್ದು ಇದನ್ನ ಮಾಡ್ತೀವಲ್ಲ.
ಹಾಂ,
ಮಣಿ, ಅವ್ರ ಹೆಸರು ಫೇಸ್ಬುಕ್
ಆಯ್ತು, ನಂಬರ್ ಕೊಡಿ ಮೇಡಮ್, ನಂಬರ್ ಕೊಡಿ, ನಂಬರ್ ಕೊಡಿ. ಅವ್ರ ನಂಬರ್ ಇದು ಮಾಡಿ.
ತೋರಿಸಿದೆ.
ರಂಗನಾಥ್. ನೋಡಿ, ಜಿಲ್ಲಾ ವ್ಯವಸ್ಥಾಪಕರು ರಂಗನಾಥ್ ಅಂತೇಳಿ ಇದುವರೆಗೂ ಬಂದಿಲ್ಲ ನೋಡಿ.
ನೋಡಿ ನೋಡಿ, ಜಿಲ್ಲಾ ವ್ಯವಸ್ಥಾಪಕರು ರಂಗನಾಥ್ ಎಸ್ ಅಂತ ಹೇಳ್ಬಿಟ್ಟು BA B.Ed.
Madam
11 ಗಂಟೆ ಆಗಿದೆ ಟೈಮು. 11 ಗಂಟೆ ಆದರೂ ಇನ್ನೂ ಇದ್ರು ಇಲ್ಲಿ ಬಂದಿಲ್ಲ. ಮತ್ತು ಇಲ್ಲಿ ಸಾರ್ವಜನಿಕರ ಕುಂದು ಕೊರತೆಗಳು ಇವರು ಯಾವ ರೀತಿ ಸ್ಪಂದಿಸ್ತಾರೆ ಇಲ್ಲಿ?
ಅವರೇನಾ? ಕರೆಕ್ಟ್ ಇದೆಯಾ?
ಹಲೋ,
ಲೌಡ್ ಸ್ಪೀಕರ್.
ಹೇಳಿ, ಏನು ನಿಮ್ಮ ಹೆಸರು?
ಸರ್, ನಿಮ್ಮ ಹೆಸರು?
ಏನು ಸರ್ ನೀವು
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಸರ್,
ಏನು ನೀವು ಇಲ್ಲಿ ಸ್ಟಾಫಾ ನೀವು ಇಲ್ಲಿ?
ಹಾಂ, ಹೇಳಿ.
ಹಾಂ,
ಚಂದನ್
ಎಷ್ಟು ಟೈಮು ಸರ್?
ಹಾಂ, ಟೈಮ್ ಎಷ್ಟಾಗಿದೆ?
ಸರ್, ಗಾಡಿ ಕೆಟ್ಟೋಗ್ಬಿಟ್ಟಿತ್ತು.
ಅಲ್ಲ, ಅವರು ಬಸ್ಸು ಕೆಟ್ಟೋಯ್ತು, ನಿಮ್ಮ ಗಾಡಿ
ಅದೇನು ಸರ್ ಕಾಮಿಡಿ ಸರ್, LKG ಅಲ್ಲ,
ಹಾಂ
ಕೆಟ್ಟೋಯ್ತು.
LKG ಮಕ್ಳು ಹೇಳ್ದಂಗೆ
ಹಾಂ
LKG ಮಕ್ಳಂಗೆ ಹೇಳ್ದಂಗೆ ಹೇಳ್ತೀರಾ ಸ್ಕೂಲಲ್ಲಿ.
ಸರ್, ಇವತ್ತೇ ಫಸ್ಟ್
ಹಾಂ ಹಾಂ
ಹೋಗ್ಲಿ, ಕುತ್ಕೊಳ್ರಿ.
ಹೇಳ್ತೀನಿ ನೋಡಿ.
ಅಲ್ಲ, ನಿಮ್ಮದು ಪೋಸ್ಟ್ ಎಲ್ಲಿದೆ?
ಬನ್ನಿ, ದಯವಿಟ್ಟು ನೆಕ್ಸ್ಟ್ ಟೈಮ್ ದಯವಿಟ್ಟು ಸಾರ್ವಜನಿಕರಿಗೆ ಸ್ವಲ್ಪ ಸ್ಪಂದಿಸೋ ರೀತಿಯಲ್ಲಿ ಇರಿ ದಯವಿಟ್ಟು.
ಹಾಂ, ನೀವು ಎಲ್ಲಿ? ಹಾಂ
ಸರ್, ಇವತ್ತೇ ಫಸ್ಟು ಸರ್.
ಯಾಕೆಂದ್ರೆ ಸರ್ಕಾರನೇ ಇಲ್ಲಿ
ನೋಡಿ, ಕೀ ನೋಡ್ಕೊಂಬರೋದು ನೀವು
ಅಲ್ಲ, ಎಷ್ಟು ದಿನ 11 ಗಂಟೆಗೆ ಬರ್ತೀರಾ?
ಈಗ ಸರ್, ಇನ್ನೊಂದು, ಈ
ಸರ್.
ಹಾಂ,
ಬರ್ತಾ ಫೋನ್
ಸರ್ಕಾರನೇ ಅಲ್ಲೋಲ ಕಲ್ಲೋಲ ಆಗಿದೆ
ಸರ್, CC
ಮಾಡ್ತಾ ಇದ್ದಾರೆ.
ಜನಗಳಿಗೆ.
ಒಂದು ನಿಮಿಷ ಮಣಿ, ಇಲ್ಲಿ ಮಾಡು.
camera ಐತೆ ನೋಡಿ ಸರ್.
ಜನರ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗಿದೆ ಈ ಸರ್ಕಾರ ನೋಡಿ.
ಹಲೋ.
ಹೇಳ್ರಿ, ಏನು ಹೇಳ್ರಿ?
ಹಲೋ,
ಹಲೋ ಸರ್, ನಮಸ್ತೆ, ಹೇಳಿ.
ಮೇಡಮ್,
ನಮಸ್ಕಾರ. ನಿಖಿಲ್ ಅಂತ ಅಡ್ವೊಕೇಟು,
ಹೇಳಿ ಮೇಡಮ್.
ಸರ್, ಹೇಳಿ ಸರ್.
karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ.
ಸರ್, ಹೇಳಿ, ನಮಸ್ತೆ
ಸರ್, ಎಷ್ಟು ಸರ್ ಟೈಮಿಂಗ್ ಸರ್ ನಿಮ್ದು ಆಫೀಸ್ ಟೈಮಿಂಗ್ಸು?
ಸರ್. 10 ಗಂಟೆ ಸರ್.
10 ಗಂಟೆ ಸರ್. ಇನ್ನೂ ಆಫೀಸಲ್ಲಿ ಯಾರು ಒಬ್ಬರು ಸ್ಟಾಫ್ ಇಲ್ಲ.
ಸರ್, ಇರೋದೇ ಇಬ್ರು
ಇವ್ರು ಯಾರೋ ಇಬ್ರು ಬಂದಿದ್ದಾರೆ ಅಂತೇಳಿ.
ಇಲ್ಲಿ ನಮ್ಮಲ್ಲಿ ಮೂವರೇ ಜನ, ಮೂರು ಜನ ಪ್ಲಸ್ ಒಬ್ರು ಸಿಸ್ಟಮ್ ಆಪರೇಟರ್ ಅಷ್ಟೇ ಸರ್ ಇರೋದು.
ಹ್ಞೂ, ಯಾರು ಬಂದಿರಲಿಲ್ಲ ಸರ್, ಎಲ್ಲ ಇವಾಗ ಬಂದಿದ್ದಾರೆ.
ಇದಾರೆ ಇದಾರೆ ಸರ್, ಈಗ ಅಲ್ಲಿ ಇದಾರೆ.
ನೀವೇ ಬಂದಿಲ್ಲಲ್ಲ.
ಸರ್. ಅವ್ರು ಹೆಡ್ ಆಫೀಸ್ಗೆ ಹೋಗಿದ್ದಾರೆ.
ZP. ಹಲೋ.
ಅವ್ರನ್ನ ಮಾತಾಡ್ಬೇಡಿ ದಯವಿಟ್ಟು.
ನೀವು ಸುಮ್ಮನೆ ರೀ ಸರ್, ಮಾತಾಡ್ತಾ ಇದ್ದಾರೆ. ಹಾಂ, ನೀವೇ ಬಂದಿಲ್ಲಲ್ಲ ಸರ್.
ಎಲ್ಲಿ ಈ ವರ್ಷದ ಡೈರಿಯಲ್ಲಿ?
ಸರ್, ನಾನು ಹೆಡ್ ಆಫೀಸ್ಗೆ ಹೋಗ್ತಿದ್ದೀನಿ ಇವತ್ತು.
ಸರ್ ಸರಿ, ಇಲ್ಲಿ ಬಂದು ಆಫೀಸ್ ಬಂದು ಹೋಗ್ಬೇಕಂತ ತಾನೇ ರೂಲ್ಸ್ ಇರೋದು. ಆಫೀಸ್ ಬಂದು ಇಲ್ಲಿ ಹಾಜರಾತಿ ಬುಕ್ಕಲ್ಲಿ ಸೈನ್ ಹಾಕ್ಬಿಟ್ಟು ಸಿಗ್ನೇಚರ್ ಹಾಕ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಬರೆದ್ಬಿಟ್ಟು ಹೋಗ್ಬೇಕು ತಾನೇ.
ಈ ವರ್ಷದ ಡೈರಿ. ಹಾಂ,
ಸರ್, ಅಲ್ಲಿ ಬರೀತಾರೆ ಈಗ ಡೈರೆಕ್ಟ್ ಇಲ್ಲೇ ಹತ್ರ ಇದೆ ಸರ್.
ನೀವು ತಾನೇ ಬರೋದು ಸರ್, ನಿಮ್ಮದು ರೆಸ್ಪಾನ್ಸಿಬಿಲಿಟಿ ಅದು.
ನಮ್ಗಿಲ್ಲಿ ಸರ್ MD ಕರೆದಿದ್ದಾರೆ, ಹಂಗಾಗಿ ಇಲ್ಲಿ ಹೋಗ್ತಾ ಇದೀನಿ ನಾನು.
ಅಲ್ಲ, ಕರೆದಿದ್ದಾರೆ ಅಂತ ಪ್ರೂಫ್ ಏನು
ಇಲ್ಲಿ ಸೈನ್ ಹಾಕ್ಬಿಡ್ಬೇಕಲ್ವಾ?
ಸರ್? ಬೆಂಗಳೂರಿಗೆ ಹೋಗ್ತಾ ಇದೀನಿ ಈಗ. ಹೋಗಿ ಅಲ್ಲಿ ನಿಮ್ಗೆ ಬೇಕಾದ್ರೆ ಅಲ್ಲಿಂದ ಕಾಲ್ ಮಾಡ್ಕೊಡ್ತೀನಿ ಸರ್.
ಸರ್? ಕಾಲ್ ಮಾಡೋದೆಲ್ಲ ಬೇಡ ಸರ್. ನೀವು ಇಲ್ಲಿ ಬಂದು ಹಾಜರಾತಿ ಪುಸ್ತಕದಲ್ಲಿ ಸೈನ್ ಹಾಕ್ಬಿಟ್ಟು ಆಮೇಲೆ ಈ ಕಡೆ ಹೋಗ್ತಾ ಇದ್ದೀನಿ, ಈ ಥರ MD ಕರೆದಿದ್ದಾರೆ, ಯಾರೋ ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬೇಕು, ಬರೆದ್ಬಿಟ್ಟು ಹೋಗ್ಬೇಕು ತಾನೇ ಹಾಜರಾತಿ ಬುಕ್ಕಲ್ಲಿ.
ಸರ್, ಇಲ್ಲ, ಈಗ 11 ಗಂಟೆಗೆಲ್ಲ ರೀಚ್ ಆಗ್ಬೇಕು ಅಂತಂದ್ರೆ ಅಲ್ಲಿ ಬಂದು. ಹಲೋ.
ಹಲೋ
ಸರ್ ಹೇಳಿ.
ಅದೇ ನಾನು ಹೇಳ್ತಾ ಇರೋದು, ಇಲ್ಲಿ ಬಂದು ಹಾಜರಾತಿ ಬುಕ್ಕಲ್ಲಿ ಬರೆದ್ಬಿಟ್ಟು ಆಮೇಲೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಬರಿಬೇಕು ತಾನೇ. ಇಲ್ಲಿ 11 ಗಂಟೆ ಆದರೂ ಯಾರು ಸ್ಟಾಫ್ ಬಂದಿಲ್ಲಲ್ಲ. DC ಕಚೇರಿ ಇದು.
ಸರ್ ಇಲ್ಲ, ಇದ್ದಾರೆ ನೋಡಿ ಸರ್, ಇದ್ದಾರೆ. ಹೊಸ ರಿಕವರಿ ಹೋಗಿದ್ದಾರೆ ಇಬ್ರು. ನಾನು ಇಲ್ಲಿ ಎಡವಿದ್ದೀನಿ, ಸಿಸ್ಟಮ್ ಆಪರೇಟರ್ ಇದ್ದಾರೆ.
ಯಾರು ರಿಕವರಿ ಹೋಗಿಲ್ಲ ಸರ್, ನೀವು ಸಂಭಾಳಿಸ್ಬೇಡಿ, ದಯವಿಟ್ಟು ಸಂಭಾಳಿಸ್ಬೇಡಿ. ನಿಮ್ಮ ಹೆಸರೇನು?
ಸರ್ ಇಲ್ಲ ಇಲ್ಲ
ರಂಗನಾಥ್ ಅಲ್ವಾ? ಆಯ್ತು ಬಿಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ಅದೆಲ್ಲ ರೆಸ್ಪಾನ್ಸಿಬಿಲಿಟಿ ಮಾಡಿ.
ಸರ್, ಹಾಗೆಲ್ಲ ಏನು ಮಾಡಬೇಡಿ sir, ಹಂಗೇನಿಲ್ಲ, ಆ ಥರ ಎಲ್ಲ ಮಾಡೋದಿಲ್ಲ ನಾವು.
Thank you sir, thank you.
ಏನು ಮೀಟಿಂಗ್ ಇದೆ ಮೇಡಮ್? ಮೀಟಿಂಗ್ ಇದೆಯಾ?
ಹೆಡ್ ಆಫೀಸಲ್ಲಿ ಇದು
ಅದು ಪಾಂಪ್ಲೆಟ್ ಏನಿದೆಯಾ? ಹೆಡ್ ಆಫೀಸಲ್ಲಿ ಮೀಟಿಂಗ್ ಇದೆ ಅಂತ
ಏನು
ಕೊಡ್ತೀವಿ.
ಸರಿ, ಕೊಡಲಿ ಕೊಡಲಿ.
ಸರ್, ಆ್ಯಕ್ಚುಲಿ ನಾನೇ ದಿನ ಬಂದು 10 ಗಂಟೆ ತೆಗಿತಿದ್ದು, ಫಸ್ಟ್ ಟೈಮ್ ಇವತ್ತೇ.
ಹೌದು ಸರ್, ಇಲ್ಲಿ ಏನು ಗೊತ್ತಾ ಸರ್, ಈಗ ನೋಡಿ
ಮತ್ತೆ ಇವತ್ತು ಯಾರು ತೆಗೆದ್ಬಿಟ್ರು?
ಸರ್ ಈಗ ಅಲ್ಲ, ಒಂದು ನಿಮಿಷ ರೀ
ಏನೋ ಮಾಡೋದು, ನನ್ನ ಮೇಲೆ ಆ್ಯಕ್ಷನ್ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ
ಇವತ್ತು ಯಾರು ತಗೊಂಡಿದ್ದು?
ಔಟ್ಸೋರ್ಸ್. ನಂದು ಕೀ ಕಳ್ದೋಗ್ಬಿಟ್ಟಿತ್ತು ಗಾಡಿದು.
ಏ ಬನ್ನಿ ಸರ್,
ಸರ್.
ನೋಡಿ ಸರ್, ಈಗ
ನೀವೆಲ್ಲ
ರೀಸನ್ನು ಅಲ್ಲ ಅಲ್ಲ, ಹೇಳೋದು ಕೇಳಿ.
ಸರ್ಕಾರದ
ದೇವರನ್ನ ಸುಳ್ಳಲ್ಲ
ರೀಸನ್ ಹೇಳಬೇಕು, ರೀಸನ್ ನಂಬೋ ಥರ ಹೇಳ್ಬೇಕು
ಕೆಲಸ ದೇವ್ರ ಕೆಲಸ ಅಂತಾರೆ, ಹೌದಾ ಇಲ್ವಾ?
ಅಲ್ಲ ಸರ್.
ರೀಸನ್ನ ನೀವು.
ನಾವು ಆ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡಿಲ್ಲ ಅಂದ್ರೆ ಹೆಂಗೆ sir?
ನಾನು ಎಲ್ಲ ಕಡೆ ಹೋದ್ರೆ ಹಿಂಗೆ, ನಾನು ಮಾಡೋದು ಹಿಂಗೇನೆ. ನೀವು CC camera ನೋಡ್ರಿ, ದಿನ 10 5 10 10 ಅಷ್ಟಕ್ಕೆ ಬಂದಿರ್ತೀನಿ.
Sir, CC camera edit ಮಾಡೋದು ಎಲ್ಲ ಅಷ್ಟು ಗೊತ್ತು, ಎಲ್ಲ ಯಾರು
ನಿಮಗೆ
ನಮ್ಗೆ
ಸರ್ ಈಗ
ಮಾಡ್ತಾರೆ ಅಂತ
ಅದೇನು ಗೊತ್ತಿಲ್ಲ.
ನೋಡಿ, ನೀವು 10 ಗಂಟೆಗೆ ಬಂದು ತೆಗೆದ್ರೆ ಸಂತೋಷ, 10 ಗಂಟೆ ಬಂದು ನೀವು ಓಪನ್ ಮಾಡಿದ್ರೆ ಸಂತೋಷ.
ದಯವಿಟ್ಟು
ಬಟ್ ಇವತ್ತು ಟೈಮ್ ಎಷ್ಟಾಗಿದೆ? 11 ಗಂಟೆ ಆಗಿದೆ. 11 ಗಂಟೆಲಿ ಬರ್ತಾ ಇದ್ದೀರಾ. ರೀಸನ್ ಕೇಳಿದ್ರೆ ನೀವು ಕೀ ಕಳೆದೋಗಿದೆ ಅಂತ ಹೇಳ್ತಾ ಇದ್ದೀರಾ.
ಇವತ್ತೆ ಕೀ
ಹಾಂ,
ಪ್ರಾಮಿಸ್, ಕೀ ನೋಡೋಗ್ರಿ.
ಇವತ್ತು ಎಷ್ಟು ತಾರೀಕು?
ನನ್ನ ಗಾಡಿದೆ ಎಲ್ಲ ಇದು, ಬೇರೆದು ಏನೇನೋ ಅಡ್ಜಸ್ಟ್
ಅದು ಲೈವ್
ಇವತ್ತು
ಮಾಡ್ಕೊಂತ
ಹೋಗ್ತದೆ, ಲೈವ್ ಮಾಡಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋದು.
25 ನೋಡಿ, 14ನೇ ತಾರೀಕೆ ಲಾಸ್ಟ್ ಮಾಡಿದ್ದಾರೆ. 25ನೇ ತಾರೀಕು
ಇಲ್ಲ ಇಲ್ಲ, 14ರಲ್ಲಿ ಲಾಸ್ಟ್.
ಸ್ವಲ್ಪ ಇದು ಮಾಡೋದು ಲೈಫ್
14ಕ್ಕೆ ಲಾಸ್ಟ್ ಮೇಡಮ್.
ಹೌದು ಹೌದು, 14ಕ್ಕೆ ಲಾಸ್ಟ್ ಇರೋದು,
14/3/25.
ಇಲ್ಲ, ಮೇಲೆ ನೋಡಿ ಅಲ್ಲಿ.
15,
ನಾನು ಅಲ್ಲಿ ಜಾಯಿನ್ ಆಗಿದ್ದೀನಿ ಸರ್.
ಎಲ್ಲ ಎಲ್ಲ ಮಾಡಿ ಸಂತೋಷ ಸರ್.
ಅದು ಯಾವುದು ಮಿಸ್
ಈಗ ಜಾಯ್ನ್ ಆಗಿದ್ದು
ನಾನು ಏನೋ ಮಾಡಿದ್ರು ಅದು
ಆಗೈತೆ ಅಂತ ಇಲ್ಲಿವರೆಗೂ ಇದೆ ನೋಡಿ, 19ರವರೆಗೂ
ಹ್ಞೂ
ನಾನು ಇವತ್ತೇ
ಇದೆ.
19 ಅಲ್ಲ.
ತೆಗ್ದು ಸರ್ ನನ್ನ ಮೇಲೆ.
ಇದು 14ರದ್ದು ಮಿಸ್ ಆಗೈತೆ
ಇರಲಿ, ಈಗ ಎಲ್ಲ ಆಫೀಸ್ಗೆ ಹೋಗಿದ್ದೀವಿ, ಯಾರೂ ಬರ್ತಾ ಇಲ್ಲ.
ಹ್ಞೂ.
ಚಲನವಲನದಲ್ಲಿ ಅಂತ ಹೇಳಿ.
ಕರೆಕ್ಟ್ ಟೈಮ್ ಯಾರೂ ಬರ್ತಾ ಇಲ್ಲ. ಈಗ ನೆಕ್ಸ್ಟ್ ಗ್ರಾಮ ಸಭೆ ಇದೆ ನಮ್ದು, ನಮ್ಗೆ ಪ್ರೂಫ್ ಬೇಕಲ್ವಾ?
ರಂಗನಾಥ್ ಅವ್ರಿಗೆ 14ವರೆಗೆ ಲಾಸ್ಟ್ ಹಾಕಿದ್ದೀರಾ, ಇದು ಫಸ್ಟ್ ಹಾಕಿದ್ದೀರಾ. 13, 13, 14, 18, 19.
ನಾವು ಅವರು ಹಂಗಾಗಿ
ಹಾಂ, ಇವತ್ತೆಷ್ಟು?
19, 24.
24 ತಾರೀಕು.
ಹೇಳಿ.
ಹಾಜರಾತಿ
ಡೈರಿ
ಎಲ್ಲಿ 24?
ದಯವಿಟ್ಟು ಈ ಥರ ನೋಡಿ, 19 ಲಾಸ್ಟು.
ನೋಡಿ, 19 ಲಾಸ್ಟ್ ಆಗಿದೆ.
ಹಾಂ,
ಅಲ್ಲ, ಆ ಡೈರಿ ಅಲ್ಲ, ಈ ವರ್ಷದ ಡೈರಿ.
ಯಾವ ಫೀಲ್ಡಿಗೆ ಹೋಗಿರ್ತಾರೋ ಹೋಗಿ ಬರೀತಾರೆ.
ಇವತ್ತು ಹೋಗಿದ್ದೀರಲ್ಲ ಪರಿಶೀಲನ,
ದಿನನೂ ಚಲನವಲನ
ಇವತ್ತು ಆಯ್ತು, ಇವತ್ತು ಫೀಲ್ಡ್ಗೆ ಹೋಗಿದ್ದೀರಿ ಅಂತ ಹೇಳ್ತಿದಾರಲ್ಲ ಅವರು.
ಇಲ್ಲಿ ಬಂದವರಲ್ಲ,
ಹೋಗೋಕ್ಕಿಂತ ಮುಂಚೆ ಯಾರು ಬರ್ದೋಗಲ್ಲ.
ಹ್ಞೂ
ಇಲ್ಲ.
ಇದು ಚಲನವಲನ ಇರೋದು ಏನ್ ಗೊತ್ತಾ, ಆಫೀಸಿಗೆ ಬಂದ್ರೆ ಬರ್ದೋಗ್ತಾರೆ, ಇಲ್ಲ ಅಂತಂದ್ರೆ ಮುಂಚೆ.
ಹೋಗೋಕ್ಕಿಂತ ಮುಂಚೆ ಬರ್ದ ಮಾಡ್ಬೇಕು ಮೇಡಮ್. ಆಯಿತು ಮೇಡಮ್, ಆಯಿತು, ನೀವು ಕರೆಕ್ಟ್ ಮಾಡ್ಕೊಳ್ಳಿ ದಯವಿಟ್ಟು ಇದನ್ನೆಲ್ಲ.
ನೋಡು ಮೇಡಮ್ ಅವರೇ, ನಿಮಗೆ ಮಾಹಿತಿ ಸರಿ ಇಲ್ಲ. ಹೋಗೋಕ್ಕೆ ಮುಂಚೆ ಇಲ್ಲಿ ಟೈಮಿಂಗ್ ಇನ್ ಟೈಮ್ ಹಾಕಬೇಕು, ಔಟ್ ಟೈಮ್ ಹಾಕಬೇಕು. ಹೋಗೋಕ್ಕೆ ಮುಂಚೆ ಯಾವ ಡೇಟಲ್ಲಿ ಎಲ್ಲ ಮೆನ್ಷನ್ ಮಾಡ್ಬೇಕು ನೀವು ಇದನ್ನೆಲ್ಲನೂ, ಆಯ್ತಾ?
ಕಟ್ ಮಾಡಿ ಬನ್ನಿ.
ಇದು.